krushi ಫ್ರೆಂಡ್ಸಿಗೆ ಸ್ವಾಗತ. ನಾನು narayana murthy. ಈ ದಿನ ನಾನು ಸ್ವಚ್ಛತೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸ್ವಚ್ಛತೆ ಅಂದರೆ ನೀವು ಕೋಳಿ ತೆಗೆದ ಮೇಲೆ ಜೊಳ್ಳನ್ನೆಲ್ಲ ಗೊಬ್ಬರ ಜೊಳ್ಳು ಇವನ್ನೆಲ್ಲ ಕ್ಲೀನಾಗಿ ಮಾಡಿ 2 ದಿವಸ ಬಿಟ್ಟು ಕ್ಲೀನಾಗಿ ಗುಡಿಸಿ, ನಂತರ ಪರದೆಗಳು, ಪಾತ್ರೆಗಳು, ಫೀಡಿನ ಪಾತ್ರೆಗಳು ಎಲ್ಲ ಬಿಸಿಲಲ್ಲಿ ಇಟ್ಟು ತೊಳೆದು ಮಡಚಿ ಒಂದು ಕಡೆ ಇಡಬೇಕು. ನಂತರ ನಿಮ್ಮದು ನೆಲ ಆಗಿದ್ದರೆ ಗುಡಿಸಿ ಸುಣ್ಣ ಹಾಕೋದು ಭಾಳ ಮುಖ್ಯ. ಸುಣ್ಣದ ಜೊತೆ ಒಂದು ಅರ್ಧ ಕೆಜಿ 1 ಕೆಜಿ ಬ್ಲೀಚಿಂಗ್ ಪೌಡ್ರು ಮಿಕ್ಸ್ ಮಾಡಿಕೊಂಡು ಸುಣ್ಣ ಏರ್ಸಿದ್ರೆ ನೆಲ ಎಲ್ಲ ಗಟ್ಟಿ ಬರ್ತದೆ ಮತ್ತು ರೋಗ ಹುಳಗಳು ಕಡಿಮೆ ಆಗ್ತವೆ. ನಂತರ ಅದನ್ನೆಲ್ಲ ಆದಮೇಲೆ ಜೇಡ್ರ ಬಲೆ ಎಲ್ಲ ಹೊಡಿಬೇಕು, ಮೇಲಿಂದ ಜೇಡ್ರ ಬಲೆ ಹೊಡಿಬೇಕು. ಮತ್ತು ಎಲ್ಲ ಒಣಗಿಸಿದ್ದು ಎಲ್ಲ ಸ್ವಚ್ಛ ಮಾಡಿ ನಿಮ್ಮದು ಗಾರೆ ನೆಲ ಆಗಿದ್ದರೆ ನೀರಿನಿಂದ ಪ್ರೆಷರ್ ಪಂಪ್ನಿಂದ ಕ್ಲೀನಾಗಿ ಹೊಡಿಬೇಕು. ನೀರನ್ನೆಲ್ಲ ಗುಡಿಸಿ ಆರಿ ಆದಮೇಲೆ ಔಷಧಿನ ಹೊಡಿಬೇಕು. ಕ್ರಿಮಿನಾಶಕ ಅಂದರೆ ನೀವು ಕ್ರಿಮಿನಾಶಕ ಹೊಡೆಯೋಕ್ಕಿಂತಲೂ ನಮ್ಮಲ್ಲಿ ಬೆಳ್ಳುಳ್ಳಿನ ಅರ್ಧ ಕೆಜಿ ಬೆಳ್ಳುಳ್ಳಿನ ನೆನೆಸಿ ರುಬ್ಬಿ 2 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು 1 ಲೀಟ್ರ್ ನೀರಿಗೆ 15 ಲೀಟ್ರ್ ನೀರು ಹಾಕ್ಕೊಂಡು ನೆಲಕ್ಕೆಲ್ಲ ಸ್ಪ್ರೇ ಮಾಡಿದ್ರೆ, ಶೆಡ್ಡಿಗೆಲ್ಲ ಸ್ಪ್ರೇ ಮಾಡಿದ್ರೆ ರೋಗಗಳು, ಕೀಟ ಕ್ರಿಮಿಗಳು ಎಲ್ಲ ಸಾಯ್ತವೆ. ಇದು ನೈಸರ್ಗಿಕವಾದ ಕ್ರಿಮಿನಾಶಕ. ಔಷಧಿನ ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಪರದೆಗಳನ್ನೆಲ್ಲ ಕಟ್ಕೊಂಡು ಗಾಳಿ ಆಡ್ದಂಗೆ ಪೂರ್ತಿ ಕಟ್ಕೊಂಡಿರಬೇಕು. ಆಮೇಲೆ ಔಷಧಿ ಸ್ಪ್ರೇ ಮಾಡಬೇಕು. ನಂತರ ಒಂದು ದಿವಸ ಹಾಗೇ ಇರಬೇಕು. ಮಾರನೇ ದಿವಸ ಬಂದು ಪರದೆ ಎಲ್ಲ ತೆಗೆದು ಹೊಸ ಗಾಳಿ ಬರಬೇಕು. ಆಮೇಲೆ ನೀವು ಜೊಳ್ಳನ್ನೆಲ್ಲ ಹಾಕ್ಕೊಂಡು ಮರಿ ಇನ್ನು 2 ದಿವಸ ಇದ್ದಂಗೆ ಇವೆಲ್ಲ ಈ ಕೆಲಸನೆಲ್ಲ ಮುಗಿಸ್ಕೋಬೇಕು. ನೆಕ್ಸ್ಟು ಬ್ರೂಡಿಂಗಿಗೆ ಕೆಲಸಕ್ಕೆ ಹೋಗ. brooding ಇವತ್ತು ಮರಿ ಬರೋ 2 ದಿವಸ ಮುಂಚೆ brooding ಮಾಡಬೇಕು, ಇಲ್ಲ ಒಂದು ದಿವಸ ಮುಂಚೆ ಮಾಡೋದು ಸಾಕು. ಬ್ರೂಡಿಂಗಿಗೆ ಮೇಯ್ನು ಸೆಂಟ್ರ್ ಪಾಯಿಂಟ್ ಎಲ್ಲಿ brooding ಮಾಡ್ತೀವಿ ಅಲ್ಲಿಂದ ಸುತ್ತಳತೆ 8 ಅಡಿ ಸುತ್ತಳತೆ ಇರಬೇಕು. 8 ಅಡಿ ಮೂಲೆ ರೌಂಡ್ ಇದ್ರೂ ನಡೀತದೆ, ಚೌಕಟ್ಟಿದ್ರು ನಡೀತದೆ. ಚೌಕಟ್ಟಿದ್ರೆ ಮೂಲೆ ಮೂಲೆ ಅಡ್ಡ ಬಾಕ್ಸ್ ಹಾಕಬೇಕು, ಆ ಥರ ಹಾಕಬೇಕು. ಮತ್ತು ಈಗ ಜೊಳ್ಳು ಕೊನೆ ಪಕ್ಷ 2 ಇಂಚಿನಾರ ದಪ್ಪ ಇರಬೇಕು, ಇಲ್ಲ ಅಂದರೆ ಮರಿಗೆ ಶೀತ ಆಗ್ಬಿಡುತ್ತೆ. ಹಂಗಾಗಿ ಈಗ ನಾನು ಹಾಕ್ತಾಯಿದ್ದೀನಿ ನೋಡ್ರಿ, ಈ ಥರ ಮಾಡಿಕೊಂಡು ಈಗ ಎಲ್ಲ ಜೆಳ್ಳು ಹಾಕಿದ್ಮೇಲೆ ಇದನ್ನು ಬ್ರೂಡಿಂಗಿಗೆ ಟೈಟಾಗಿ ಕಾಲಲ್ಲಿ ಒತ್ತರಿಸ್ಬೇಕು, ಟೈಟಾಗಿರಬೇಕು, ಇಲ್ಲಾಂದರೆ ಬ್ರೂಡಿಂಗು ಬೀಳ್ತಾ ಇರ್ತದೆ. ಈ ಥರ ಟೈಟಾಗಿ ಲೂಸ್ ಇರಬಾರ್ದು. ಈ ಥರ ಎಲ್ಲ ಟೈಟಾಗಿ ತಳ್ಕೊಂಡು ಹೋಗ್ಬೇಕು. ಈ ಥರ ಜೆಳ್ಳನ್ನೆಲ್ಲ ಟೈಟಾಗಿ ಮಾಡಿದ್ಮೇಲೆ ನೆಕ್ಸ್ಟು ಎಲ್ಲ ಲೆವೆಲ್ ಮಾಡಬೇಕು. ಲೆವೆಲ್ ಮಾಡೋಕ್ಕೆ ಪರಕೆಯಿಂದ ಹಿಡ್ಕೊಂಡು ಮಾಡಬೇಕು. ಪರಕೆ ತಗೊಂಡು ಎಲ್ಲ ನೀಟಾಗಿ ಲೆವೆಲ್ ಮಾಡ್ಕೊಂಬರ್ಬೇಕು. ಈ ಥರ ಲೆವೆಲ್ ಮಾಡಬೇಕು. ಈ ಥರ ಲೆವೆಲ್ ಇರಬೇಕು. ಮತ್ತು brooding ಸುತ್ತ ಒಂದೇ ಲೆವೆಲ್ ಕಾಣಬೇಕು, ಹಳ್ಳ ಗುಂಡಿಗಳೆಲ್ಲ ಇರಬಾರ್ದು. ಈ ಥರ ಲೆವೆಲ್ಲಿಗೆ ಬರಬೇಕು. ಈ ಥರ ಎಲ್ಲ ಮಟ್ಟ ಆದಮೇಲೆ ನೆಕ್ಸ್ಟ್ ಪೇಪರ್ಗಿರುತ್ತೆ. ಅದರ ಪೇಪರು ಮರಿ ಬರೋ ದಿವಸ ಹಾಕಿದ್ರೆ ಒಳ್ಳೆಯದು. ಈಗ brooding ಬಗ್ಗೆ ಹೇಳ್ತೀನಿ. ಬ್ರೂಡಿಂಗಲ್ಲಿ 3-4 ಥರ ಇದೆ. ಎಲೆಕ್ಟ್ರಿಕಲ್ brooding, ಗ್ಯಾಸ್ brooding, ಇದ್ಲು brooding, ಡ್ರಮ್ brooding. ನಾನು ಕಡಿಮೆ ಖರ್ಚಿಂದ ಬೆಳಿಬೇಕು ಅಂತ ಡ್ರಮ್ ಬ್ರೂಡಿಂಗ ಆಯ್ಕೆ ಮಾಡ್ಕೊಂಡಿದ್ದೀನಿ. ಕರೆಂಟು ಬ್ರೂಡಿಂಗಿಗೆ ತುಂಬ ಕರೆಂಟ್ ಖರ್ಚಾಗುತ್ತೆ ಒಂದು. ಎರಡನೇದು, ಕರೆಂಟ್ ಹೋದಾಗ brooding ಇರಲ್ಲ, ಮರಿಗಳು ಒಂದಾಗಿ ಸಾಯೋ ಸಂಖ್ಯೆ ಜಾಸ್ತಿ ಆಗ್ತದೆ. ಆದ್ದರಿಂದ ಕರೆಂಟನ್ನು ಇವತ್ತಿನ ಕಾಲಕ್ಕೆ ನಂಬೋದು ಕಷ್ಟ. ಇನ್ನು ಇದ್ಲು ಮಳೆಗಾಲದಲ್ಲಿ ತುಂಬ ನೆಂದಿರ್ತದೆ, ತುಂಬಾ ಖರ್ಚಾಗುತ್ತೆ. ಇದ್ರ ಎರಡರಷ್ಟು ಖರ್ಚಾಗುತ್ತೆ. ಕಡಿಮೆ ಖರ್ಚಲ್ಲಿ ಮಾಡಬೇಕು ಅಂದರೆ ಡ್ರಮ್ ಬ್ರೂಡಿಂಗೆ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಇನ್ನು ಗ್ಯಾಸ್ brooding ಮಾಡಬೇಕು ಅಂದರೆ ಒಂದು 24 ಗಂಟೆಗೆ 14 kg cylinder ಖಾಲಿ ಆಗುತ್ತೆ. ಇಲ್ಲ ಅಂದರೆ 36 ಗಂಟೆಗಂತೂ ಖಾಲಿ ಆಗೇ ಆಗುತ್ತೆ. ಹಿಂಗೆ ನಾವು 3 ದಿವಸನಾದರೂ ಗ್ಯಾಸ್ brooding ಕೊಡಲೇಬೇಕಾಗುತ್ತೆ. ಅದು ಖರ್ಚು ಭಾಳ ಇದೆ. ಹಂಗಾಗಿ ಎಲ್ಲಕ್ಕಿಂತ ಕಡಿಮೆ ಖರ್ಚು ಅಂದರೆ ಡ್ರಮ್ ಹೀಟಿಂಗು. ಡ್ರಮ್ ಹೀಟಿಂಗಲ್ಲಿ ಸುಮಾರು ಜನಕ್ಕೆ ಭಾಳ ತೊಂದರೆ ಆಗಿದೆ. ಯಾಕೆ ಅಂದರೆ ನಮ್ಮ ಹಳ್ಳಿಗಾಡುಗಳಲ್ಲಿ ಕಾಡು ಹತ್ತಿರ ಇರೋದ್ರಿಂದ ದಪ್ಪ ದಪ್ಪ ಸೌದೆಗಳನ್ನ ತಂದು ತುಂಬಿಟ್ಟು ಬೆಂಕಿ ಹಾಕ್ತಾರೆ. ಆ ಥರ ಹಾಕಿದಾಗ ಈಟು ಹೆವಿಯಾಗಿ ಅಂದರೆ ಜಾಸ್ತಿಯಾಗಿ ಮರಿಗಳೆಲ್ಲ ಸೈಡ್ಗೆ ಹೋಗುತ್ತೆ, ಮತ್ತು ಮರಿ ಬೆಳವಣಿಗೆ ಆಗಲ್ಲ, ಒಂದು ಕಡೆ ಸೇರಿದಂಗಾಗಿ ಮರಿಗಳು ಸಾಯ್ತವೆ. brooding ಮಾಡಬೇಕಾದ್ರೆ ಡ್ರಮ್ ಬ್ರೂಡಿಂಗಲ್ಲಿ ದಪ್ಪ ದಪ್ಪ ಸೌದೆ ಹಾಕಬಾರ್ದು. ಏನಿದ್ರು ನಿಮಗೆ ಅನುಕೂಲ ಆಗಂಥ ಸಣ್ಣ ಕಾಯಿ ಮೊಟ್ಟೆ, ಕಾಯಿ ಚಗರೆ, ಕಾಯಿ ಕಂಠ ಮತ್ತು ಸಣ್ಣ ಪುಟ್ಟ ಸೌದೆಗಳನ್ನೆಲ್ಲ ಮೇಂಟೈನ್ ಮಾಡಬೇಕು. ಅಂದರೆ 35 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಒಳಗೆ ಇರಬೇಕು. ಲೋ ಫ್ಲೇಮಲ್ಲಿ ನೀವು ಸಣ್ಣ ಸಣ್ಣ ಸೌದೆಯಿಂದ brooding ಮಾಡಿದ್ರೆ ತುಂಬ ಹೈ ಕ್ಲಾಸಾಗಿ ಬರುತ್ತೆ, ಖರ್ಚು ಸಹ ಕಮ್ಮಿ ಆಗುತ್ತೆ. ಹೀಗೆ ಕಡಿಮೆ ಖರ್ಚಿನಲ್ಲಿ ನೀವು ಬೆಳಿಬೇಕು ಅನ್ನಂಗಿದ್ರೆ ನನ್ನ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿರಿ. ಆವಾಗ ನಿಮಗೆ ಯಾವ ರೀತಿ ಬೆಳಿಬೇಕು ಅನ್ನೋದು ಗೊತ್ತಾಗುತ್ತೆ. ಹೀಗೆ ನಿಮಗೇನಾದ್ರು ಅನುಮಾನ ಬಂದಲ್ಲಿ ನನಗೆ ಕಾಮೆಂಟ್ ಮಾಡಿ, ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ.